ಹೇಗೆ ಇರಬೇಕು, ಭಗವಂತ ಮತ್ತೆ ಭಕ್ತನ ನಡುವಿನ ಬಾಂಧವ್ಯ ಹೇಗೆ ಇರುತ್ತೆ, ಭಗವಂತ ತಾಯಿಯಾಗಿದ್ದಾಗ ಭಕ್ತ ಮಗುವಾಗಿ ಹೇಗೆ ಪೋಷಿಸಲ್ಪಡ್ತಾನೆ ಅನ್ನೋದನ್ನ ತಿಳ್ಕೊಳ್ತಾ ಇದ್ದೀವಿ. ಹೀಗೆ ಭಕ್ತಿ ಮಾರ್ಗದಲ್ಲಿ ಹೋಗ್ತಾ ಇದ್ದಾಗ ನಾನಾ ಭಕ್ತರನ್ನ ನಾವಿಲ್ಲಿ ಪರಿಚಯಿಸ್ಕೊಳ್ತಾ ಸಾಗ್ಬೋದು, ಎಲ್ಲರೂ ಸಹ ತಿಳ್ಕೊಂಡಿರ್ತೀರಿ. ಹೀಗೇನೆ ಒಂದು ಬಾರಿ ಬಾಬಾರವರು, ಶಿರ್ಡಿ ಬಾಬಾರವರು ಅವರ ಭಕ್ತರ ಶಕ್ತಿಯನ್ನ ಹೇಗೆ ಉದ್ಧರಿಸ್ತಾ ಇದ್ರು ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಒಬ್ಬ ಭಕ್ತರಿಗೆ ತುಂಬಾ ಒಂದು ನಂಬಿಕೆ, ಯಾರಲ್ಲಿ? ಬಾಬಾರವರಲ್ಲಿ. ಅವರಲ್ಲಿ ಒಂದು ಸಂಕಲ್ಪಿಸಿದ್ದಾರೆ, ಬಾಬಾ ನನಗೆ ಮನೆಯಲ್ಲಿ ತುಂಬಾ ಕಷ್ಟ ಇದೆ, ಆ ಕಷ್ಟಗಳು ತೀರು ಹೋಗೋದಕ್ಕೆ ನೀನು ನನಗೆ ಸಹಕರಿಸು, ಆ ಕಷ್ಟಗಳು ತೀರು ಹೋಗೋದಕ್ಕೆ ಬಾಬಾ ನನಗೆ ಸಹ ಅಂತ ಹೇಳಿ ಒಂದು ಸಂಕಲ್ಪ ಅವರು ಮಾಡಿದ್ದ ಒಂದು 4-5 ದಿನದಲ್ಲಿ ಅವ್ರ ಮನೆಯಲ್ಲಿ ಕಷ್ಟಗಳು ತೀರೋಗೋದಕ್ಕೆ ವ್ಯವಸ್ಥೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಒಂದು ಶಕ್ತಿಯ ಒಂದು ನಂಬಿಕೆಯಲ್ಲಿ ಅವರು ಗುರುವಿನ ಆತ್ಮ ಆಗಿರ್ಬೋದು ಅಥವಾ ಅವರು ದೈವಾತ್ಮರೇ ಅಂತ ಹೇಳಿ ಸಂಕಲ್ಪಿಸಿ ನಂಬಿಕೆ ಇಟ್ಟು ಸಂಕಲ್ಪಿಸಿದಾಗ ಬಾಬಾರವರ ಒಂದು ಯೋಗ ಶಕ್ತಿ ಅನ್ನೋದು ಅವರಿಗೆ ಸಹಕರಿಸೋದಕ್ಕೆ ಅಂತ ಹೇಳಿ ಅಲ್ಲಿ ಬರ್ತಾ ಇದೆ ಅಂತ ಎನರ್ಜಿ ಅನ್ನೋದು. ಅವರ ಕಷ್ಟ ತೀರ್ತು. ಆಮೇಲೆ ಮತ್ತೆ ಇನ್ನೊಂದು ಸಂಕಲ್ಪ ಮಾಡ್ತಾ ಇದ್ದಾರೆ, ಬಾಬಾ ಈ ಕೆಲಸಕ್ಕೆ ನನಗೆ ಸಹಕರಿಸಿದೆ, ತುಂಬಾನೇ ಸಹಕಾರ ಆಯ್ತು, ಇದರಿಂದ ನನಗೆ ಆ ಪ್ರಾಬ್ಲಮ್ ಇಂದ ಹೊರಗಡೆ ಬರೋದಕ್ಕಾಯ್ತು ಅಂತ ಹೇಳ್ಬಿಟ್ಟು ಮತ್ತೊಂದು ಸಂಕಲ್ಪ ಈ ರೀತಿ ಮಾಡ್ತಾ ಹೋಗ್ತಾ ಇದ್ದಾರೆ. ಸಂಕಲ್ಪ ಯಾವತ್ತೂ ಸಹ ಭಗವಂತನೊಟ್ಟಿಗೆ ನಿಮ್ಮ ಬಾಂಧವ್ಯವನ್ನು ಬೆಸೆಯುವಂತಹ ಒಂದು ಶಕ್ತಿ. ಮನಸ್ಸಿನಲ್ಲಿ ಯಾವಾಗ ನೀವು ಹಿತವಾದಂತಹ ವಾಕ್ಯಗಳಲ್ಲಿ, ಹಿತವಾದಂತಹ ಒಂದು ಶಕ್ತಿಯಲ್ಲಿ ನೀನು ನನಗೆ ಹಿತವನ್ನು ಮಾಡು, ನೀನು ನನಗೆ ಒಳ್ಳೇದು ಮಾಡು ಅಂತ ಹೇಳಿ ಭಗವಂತನಲ್ಲಿ ನೀವು ಒಂದು ಸಂಕಲ್ಪ ಮಾಡ್ತಾ ಹೋಗ್ತೀರಿ, ಅಲ್ಲಿ ಭಕ್ತ ಮತ್ತು ಭಗವಂತ ಅನ್ನುವಂತಹ ಬಾಂಧವ್ಯ ಏರ್ಪಡ್ತಾ ಹೋಗುತ್ತೆ. ಇಲ್ಲಿ ಕೇವಲ ಬಾಬಾರವರನ್ನೇ ನೋಡೋದಲ್ಲ, ಏನನ್ನೇ ನೀವು ಪಡಿತೀರಿ ಭಗವಂತನಿಂದ ಒಳಿತನ್ನ, ಪ್ರತಿನಿತ್ಯನೂ ಸಹ ನೀವು ಭಗವಂತನಿಗೆ ಒಂದು ಧನ್ಯವಾದ ಹೇಳಿ, ದೇವರೇ ನನಗೆ ಇದೊಂದು ಒಳ್ಳೆ ಜನ್ಮ ಸಿಕ್ಕಿದೆ, ಒಳ್ಳೆ ಜನ್ಮ ಸಿಕ್ಕಿದೆ, ಒಳ್ಳೆ ಅನುಕೂಲ ಸಿಕ್ಕಿದೆ. ಪ್ರತಿನಿತ್ಯನೂ ಸಹ ಉಪಚಾರದ ಪದ್ಧತಿಯಲ್ಲಿರ್ಬೋದು, ನಮಸ್ಕರಿಸಿ ಸಂಕಲ್ಪಿಸಿ ಊಟವನ್ನ ಮಾಡೋದು, ಯಾವ ರೀತಿ ಸಂಕಲ್ಪ ಮಾಡಬೇಕು, ಆ ಆಹಾರದ ಕ್ರಮದಲ್ಲಿ ಪರಿಪೂರ್ಣವಾದಂತಹ ಆರೋಗ್ಯ ಸಿಗ್ಲಿ, ನನಗೆ ಅಮೃತಮಯವಾದಂತಹ ಒಂದು ಶಕ್ತಿ ಸಿಗ್ಲಿ, ಇದರಿಂದ ಭಗವಂತನ ಅನುಗ್ರಹ ಸಿಗ್ಲಿ, ಕೃಪೆ ಸಿಗ್ಲಿ, ಮತ್ತಷ್ಟು ವೃದ್ಧಿಸುವಂತಹ ಶಕ್ತಿ. ಇವತ್ತು ಏನು ನಾನು ಈ ಪದಾರ್ಥವನ್ನ ಪಡಿತಾ ಇದ್ದೀನಿ, ಆರೋಗ್ಯ ಕ್ರಮವಾಗಿ ಇರ್ಬೋದು, ಅನುಕೂಲದ ಕ್ರಮವಾಗಿ ಇರ್ಬೋದು, ಏನೇ ಪಡೆದ್ರೂ ಸಹ ಮತ್ತಷ್ಟು ಜನರಿಗೆ ಈ ರೀತಿಯಾದಂತಹ ಒಂದು ದಾನ ಧರ್ಮ ಮಾಡುವಂತಹ ಒಂದು ಶಕ್ತಿಯನ್ನ ವೃದ್ಧಿಸಿಕೊಡು ತಂದೆ ಅಂತ ಹೇಳಿ ಭಗವಂತನಲ್ಲಿ ನಾವು ಸಂಕಲ್ಪಿಸಿ ಆಹಾರವನ್ನ ಪೂರೈಕೆಗೆ ತಗೊಂಡಾಗ ಅದು ನಮ್ಮಲ್ಲಿ ಮತ್ತಷ್ಟು ಶಕ್ತಿಯನ್ನು ಭಗವಂತ ಅನ್ನೋದು ಹೆಚ್ಚಿಸ್ಕೊಡ್ತಾನಂತೆ. ಹಾಗೆ ಯಾವ ಆಲೋಚನೆಯನ್ನ ಇಟ್ಟು ನಾವು ಪದಾರ್ಥವನ್ನ ಸ್ವೀಕರಿಸ್ತೀವಿ, ಒಂದು ಆಲೋಚನೆಯನ್ನ ನಾವು ತಗೊಳ್ತೀವಿ, ಆ ರೀತಿಯಲ್ಲೇ ನಮ್ಮ ಜೀವನ ಕ್ರಮ ಅನ್ನೋದು ನಡೀತಾ ಹೋಗುತ್ತೆ. ಯಾವಾಗ ನಾವು ಸ್ವಾರ್ಥವಾಗಿ ನಮಗೆ ಮಾತ್ರ, ನಮ್ಮದು ಮಾತ್ರ ನಾವು ನೋಡ್ಕೊಳ್ತೀವಿ ಅನ್ನೋ ರೀತಿಯಲ್ಲಿ ನಾವು ಹೋದಾಗ ಇಲ್ಲಿ ಪರಿಪೂರ್ಣವಾಗಿ ಅಲ್ಲಿಗೆ ಆ ಆಲೋಚನೆಗೆ ನಾವು ಸೀಮಿತ ಆಗ್ಬಿಡ್ತೀವಿ. ನಾವು ಯಾವ ಆಲೋಚನೆ ಇಟ್ಟು ಮುಂದುವರಿತೀವಿ ಆ ಆಲೋಚನೆ ಅನ್ನೋದು ನಮ್ಮನ್ನ ನಡೆಸ್ತಾ ಹೋಗುತ್ತೆ. ಇವಾಗ ಮನೆಯಲ್ಲಿ ಎದ್ದು ಒಂದು ಕೆಲಸಗಳನ್ನ ಮಾಡ್ಕೊಳ್ತೀವಿ, ಏನ್ ಮಾಡ್ತಾ ಇದೀವಿ, ಹೌದು ಬೇಗ ಎದ್ದೊಳ್ಬೇಕು, ಕೆಲಸ ಮಾಡ್ಕೋಬೇಕು ಅನ್ನೋ ರೀತಿಯಲ್ಲಿ ಆಲೋಚನೆ ಇಟ್ಕೊಳ್ತಾ ಇದೀವಿ. ಪ್ರತಿಯೊಂದ್ರಲ್ಲೂ ಅಷ್ಟೇನೆ, ನಾವು ಯಾವ ಆಲೋಚನೆಯನ್ನು ಮೂಲ ಶಕ್ತಿಗೆ ತಗೊಳ್ತಾ ಹೋಗ್ತೀವಿ, ಮೂಲ ಅಂತ ತಗೊಂಡು ಹೋಗ್ತಾ ಇರ್ತೀವಿ, ಆ ರೀತಿಯಾದಂತಹ ಆಲೋಚನಾ ಕ್ರಮನೇ ನಮ್ಮನ್ನ ಮುಂದಕ್ಕೆ ನಡೆಸ್ತಾ ಹೋಗುತ್ತೆ. ನಾವು ಯಾವಾಗ ಸಾತ್ವಿಕತೆ ಆಲೋಚನೆನೇ ಬುನಾದಿ ಅಂತ ಹಾಕಿ ಇಟ್ಕೊಳ್ತೀವಿ, ಆ ಸನ್ನಡತೆ ಮತ್ತೆ ಸಜ್ಜನಿಕೆ ಅನ್ನೋದೇ ನಮ್ಮನ್ನ ನಡೆಸ್ತಾ ಹೋಗುತ್ತೆ. ನಾಲ್ಕು ಜನರಲ್ಲಿ ನಮ್ಮನ್ನು ತಲೆ ಎತ್ತಿ ನಡೆಸುವಂತ ನಿಲ್ಲುವಂತಹ ಶಕ್ತಿಗೆ ತಗೊಂಡು ಹೋಗುತ್ತೆ. ಯಾವತ್ತೂ ಅಷ್ಟೇ, ಒಬ್ಬರಲ್ಲಿ ಪ್ರತಿಯೊಂದನ್ನು ಪಡಿಬೇಕು ಅಂತ ಹೇಳಿ ಆಲೋಚನೆಗಳು ಇದ್ದಾಗ ಆ ಪ್ರತಿಯೊಂದನ್ನು ಪಡೆಯುವಂತಹ ಯೋಗ ಮತ್ತೊಬ್ಬರಿಗೆ ಕೊಡೋದಕ್ಕೆ ನೀನ್ ಪಡಿತಾ ಇದೀಯಾ, ಇಲ್ಲ ಅಂತ ಹೇಳಿದ್ರೆ ನಮ್ಮ ಕುಟುಂಬವನ್ನ ಪೋಷಣೆ ಮಾಡ್ಕೊಳ್ಳೋದಕ್ಕೆ ನಾವು ಆಲೋಚನೆ ಇಟ್ಕೊಂಡಿದೀವಾ, ಇಲ್ಲ ಅಂತ ಹೇಳಿದ್ರೆ ಮತ್ತೊಬ್ಬರಿಗೆ ಒಳಿತು ಮಾಡೋದಕ್ಕೆ ಆಲೋಚನೆಯನ್ನ ಬುನಾದಿಯಾಗಿ ಇಟ್ಕೊಳ್ತಾ ಇದೀವಿ. ಅದೊಂದು ಪ್ರತಿಯೊಂದನ್ನು ಸಹ ಭಗವಂತನ ಹತ್ರ ಮುಖ್ಯ ಆಗತ್ತೆ. ಕೆಲವರು ದಾನ ಧರ್ಮಗಳನ್ನ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ಹೇಳ್ತಾರೆ. ಹಂಗಂತ ಹೇಳ್ಬಿಟ್ಟು ಅವರಲ್ಲಿ ಒಳ್ಳೆತನನೇ ಇರತ್ತಾ ಅಂತ ಹೇಳಕ್ಕಾಗಲ್ಲ. ಕೆಲವರಲ್ಲಿ ಆಡಂಬರ ಇರ್ಬೋದು, ಕೆಲವರಲ್ಲಿ ಎಲ್ಲರಿಗೂ ತಲುಪಬೇಕು ಅನ್ನುವಂತಹ ಆಲೋಚನೆ ಇರ್ಬೋದು. ಪ್ರತಿಯೊಂದು ಆಲೋಚನೆಯೂ ಸಹ ಪ್ರತಿಯೊಬ್ಬರಿಗೂ ಮುಖ್ಯನೇ ಆಗಿರುತ್ತೆ. ಅದರಲ್ಲಿ ದಾನದ ಫಲ, ಧರ್ಮದ ಫಲ ಅಂತ ನಮಗೆ ಇಲ್ಲಿ ಬಂದಾಗ ಪ್ರತಿಯೊಂದರ ಒಬ್ಬರು ಮಾಡುವಂತಹ ಆಲೋಚನೆ ಪ್ರತಿಯೊಬ್ಬರಿಗೂ ಈ ವಸ್ತು ಅನ್ನೋದು ತಲುಪಬೇಕು, ಅವರಿಗೆ ಅವಶ್ಯಕತೆ ಇರೋದನ್ನ ಕೊಡೋದನ್ನೇ ಧರ್ಮ ಅಂತ ಇಲ್ಲಿ ಹೇಳ್ತಾ ಹೋಗ್ತಾರೆ. ದಾನ ಅಂತ ಹೇಳಿದಾಗ ಕರ್ಮ ಮುಖೇನ ಒಂದು ಋಣ ಮತ್ತೆ ಕರ್ಮವನ್ನ ಕಳ್ಕೊಳ್ಳೋದಕ್ಕೂ ಸಹ ದಾನ ಧರ್ಮವನ್ನ ಮಾಡ್ತಾ ಹೋಗ್ತಾರೆ. ಮತ್ತೆ ಧರ್ಮದ ಶಕ್ತಿಯನ್ನ ವೃದ್ಧಿಸ್ಕೊಳ್ಳೋದಕ್ಕೂ ಸಹ ದಾನ ಧರ್ಮ ಮಾಡ್ತಾ ಹೋಗ್ತಾರೆ. ಉಳ್ಳವರು ಕೊಡ್ತಾರಂತೆ, ಇಲ್ಲದವರು ಏನ್ ಮಾಡ್ತಾರೆ? ಹೌದು, ಉಳ್ಳವರು ಕೊಡೋದಕ್ಕೆ ಅವಕಾಶ ಇದೆ, ಇಲ್ಲದವರು ಸಂಕಲ್ಪಿಸೋದಕ್ಕಾದ್ರೂ ಅವಕಾಶ ಇದೆಯಲ್ವಾ? ನಾವು ಒಂದು ಹೊತ್ತಿನ ಊಟವನ್ನು ಮಾಡ್ಬೇಕಾದ್ರೆ ಮತ್ತೆ ನಾವು ಯಾವುದೇ ಅನುಕೂಲವನ್ನು ಪಡಿಬೇಕಾದ್ರೆ ಭಗವಂತ ಇದರಿಂದ ನನಗೆ ನೀನು ಕೊಡ್ತಾ ಇರುವಂತಹ ಈ ಭಾಗ್ಯದಿಂದ ಮತ್ತಷ್ಟು ನನಗೆ ಅನುಕೂಲವಾಗ್ಲಿ, ಮತ್ತಷ್ಟು ಜನಕ್ಕೆ ಇದೇ ರೀತಿಯಾದಂತಹ ಶಕ್ತಿ ವೃದ್ಧಿಸಲಿ ಅಂತ ಹೇಳಿ ಯಾವಾಗ ನಾವು ಪವಿತ್ರವಾದಂತಹ ಫಲವನ್ನ ಸ್ವೀಕಾರ ಮಾಡ್ತಾ ಹೋಗ್ತೀವಿ, ಅದು ಭಗವಂತನ ಪ್ರಸಾದಕ್ಕೆ ಸಮ ಅಂತ ಇಲ್ಲಿ ಹೇಳ್ತಾರೆ. ಅಂದ್ರೆ ನಾವು ಸ್ವೀಕರಿಸುವಂತಹ ಫಲ ಏನಿದೆ, ಊಟ ಏನಿದೆ, ಅಲ್ಲಿ ಸಂಕಲ್ಪಿಸಿ ಪಡೆದಾಗ ಅಲ್ಲಿ ನಮ್ಗೆ ಋಣ ಮತ್ತೆ ಕರ್ಮ ಅನ್ನೋದು ಬರಲ್ಲ. ಅಲ್ಲಿ ಧರ್ಮ ಅನ್ನೋದು ಕೈ ಹಿಡಿಯತ್ತೆ. ಯಾರ ಮುಂದೆನೂ ಕೈ ಚಾಚಬಾರ್ದಂತೆ, ಆದ್ರೆ ಭಗವಂತನ ಮುಂದೆ ಬೇಡೋದನ್ನ ಬಿಡಬಾರ್ದಂತೆ. ಭಗವಂತ ನಿನ್ನಲ್ಲೇ ನಾನು ಸಂಕಲ್ಪಿಸ್ತೀನಿ, ನನಗೆ ನೀನೇ ತಂದೆ, ನನಗೆ ನೀನೇ ಎಲ್ಲ, ನನಗೆ ನೀನೇ ತಂದೆ, ನನಗೆ ನೀನೇ ಎಲ್ಲವೂ ಮೀರಿದಂತಹ ಬಾಂಧವ್ಯ ನೀನೇ, ನಾನು ನಿನ್ನನ್ನು ಬಿಟ್ಟರೆ ಇನ್ಯಾರನ್ನ ಕೇಳ್ಕೋಬೇಕು ಅನ್ನೋ ರೀತಿಯಲ್ಲಿ ಭಗವಂತನಲ್ಲಿ ಯಾವಾಗ್ಲೂ ಸಹ ಸಂಕಲ್ಪದಲ್ಲೇ ಒಳ್ಳೆ ರಿಲೇಶನ್ಶಿಪ್ನ ಮೇಂಟೈನ್ ಮಾಡ್ಕೋಬೇಕು. ಅದನ್ನೇ ಭಕ್ತಿ ಯೋಗ ಅಂತ ಇಲ್ಲಿ ಹೇಳ್ತೀವಿ. ಪ್ರತಿಯೊಂದನ್ನು ಆತನಿಗೆ ಒಪ್ಪಿಸಿ ಮಾಡೋದು, ಪ್ರತಿಯೊಂದನ್ನು ಸಹ ಆತನ ನನ್ನನ್ನು ಉದ್ಧರಿಸು ಭಗವಂತ ಅಂತ ಹೇಳಿ ಭಗವಂತನ ಮುಂದೆ ಕೂತ್ಕೊಂಡಾಗ ಹೌದು ಭಗವಂತ ಉದ್ಧರಿಸ್ತಾನೆ, ಆದ್ರೆ ನನ್ನ ನಂಬಿಕೆ ಎಷ್ಟಿರ್ಬೇಕು, ಆಳವಾದಂತಹ ನಂಬಿಕೆ, ಆತನ ಬಗ್ಗೆ ಆಳವಾದಂತಹ ಗ್ರಹಿಕೆ ನಮಗೆ ಪರಿಪೂರ್ಣವಾದಂತಹ ಬಲವನ್ನ ಕೊಡ್ತಾ ಹೋಗುತ್ತೆ. ಹೀಗೆ ಮತ್ತೊಬ್ಬರು ಭಕ್ತರು, ಅವರು ವಿಷ್ಣು ಭಕ್ತರಾಗಿದ್ರಂತೆ. ಪ್ರತಿನಿತ್ಯನೂ ಸಹ ವಿಷ್ಣುವನ್ನು ಪೂಜಿಸದೆ ಅವರು ಊಟಕ್ಕೆ ಕೂರ್ತಾ ಇರ್ಲಿಲ್ವಂತೆ. ಅವರು ಪ್ರತಿನಿತ್ಯನೂ ಸಹ ಒಂದು ಆರಾಧನೆ ಮಾಡಿಬಿಟ್ಟೆ ಅವರು ಊಟಕ್ಕೆ ಕೂರ್ತಾ ಇದ್ರಂತೆ. ಶ್ರೀಮಂತಿಕೆ, ತುಂಬಿದ ಶ್ರೀಮಂತಿಕೆ ಮನೆಯಲ್ಲಿತ್ತು. ಅವ್ರಿಗೆ ಏನಿಲ್ಲ ಅನ್ನುವಂತಹ ಕೊರತೆಗಳಿರ್ಲಿಲ್ಲ, ಎಲ್ಲವೂ ಸಹ ಉಳ್ಳವರೇ ಆಗಿದ್ರು ಅವರು. ಆದ್ರೂ ಸಹ ಆ ಮನೆಯಲ್ಲಿ ಇರುವಂತಹ ಒಂದು ಆಚರಣೆಯನ್ನು ಶ್ರೀ ಮಹಾವಿಷ್ಣುವನ್ನ ಸಂಕಲ್ಪಿಸಿ ಪ್ರತಿಯೊಂದನ್ನು ಸಹ ಸ್ವೀಕಾರ ಮಾಡೋದು. ಹಾಗೆ ಅದು ಯಾರಿಂದ ಬಂದಿತ್ತು? ಅವರ ತಾಯಿಯಿಂದ ಅವರಿಗೆ ಬಂದಿದ್ದಂತಹ ಒಂದು ಸಂಸ್ಕಾರ, ಸಂಸ್ಕೃತಿ ಸಂಸ್ಕಾರ ಅಂತ, ಆಚರಣೆ ಅಂತ ಏನ್ ಹೇಳ್ತೀವಿ ಅದನ್ನೇ ಅವರು ಮುಂದುವರಿಸ್ಕೊಂಡು ಹೋಗಿದ್ರು. ಅದು ಒಂದು ಕುಟುಂಬ ಒಂದನ್ನು ಪಡಿಬೇಕು ಅಂತ ಹೇಳಿದ್ರೆ ಒಂದು ಶಕ್ತಿಯನ್ನ ಅವಲಂಬಿಸಿ ಪೂಜಿಸ್ತಾರೆ, ಕೆಲವರು ಸಂಕಲ್ಪಿಸ್ತಾರೆ, ಧ್ಯಾನಿಸ್ತಾರೆ, ಮತ್ತೆ ಒಂದು ವ್ರತಾಚರಣೆಗಳನ್ನ ಮಾಡ್ಕೊಳ್ತಾರೆ. ಹೌದು, ಆ ಭಗವಂತ ನಮ್ಗೆ ಒಳ್ಳೇದೇ ಮಾಡ್ತಾನೆ ಅನ್ನೋ ರೀತಿಯಲ್ಲಿ ಪರಿಪೂರ್ಣವಾಗಿ ನಂಬಿಕೆ ಇಟ್ಟು ಅವರ ಶಕ್ತಿಯನ್ನ ವಿನಿಯೋಗ ಮಾಡಿ ಮತ್ತಷ್ಟು ಜನರಿಗೆ ಹೆಚ್ಚಲಿ, ಇದು ಈ ರೀತಿಯಾದಂತಹ ಒಂದು ಯೋಗದಲ್ಲಿ ಮತ್ತಷ್ಟು ಜನರಿಗೆ ಅವರು ಫಲಗಳು ಅನ್ನೋದು ಏನಿದೆ ಅದೆಲ್ಲ ಕೂಡ್ಲಿ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಸಂಕಲ್ಪಿಸಿ ವ್ರತಗಳನ್ನ ಮಾಡ್ತಾರೆ. ಯಾವುದೇ ಆಚರಣೆಗಳಲ್ಲಿ, ಯಾವುದೇ ಪದ್ಧತಿಗಳಲ್ಲಿ ವ್ರತಾಚರಣೆ ಇರ್ಬೋದು, ಮತ್ತೆ ಒಂದು ಸಾಧನ ಪದ್ಧತಿಗಳಲ್ಲಿ ಇರ್ಬೋದು, ಮನಸ್ಸಿನ ಸಂಕಲ್ಪ ಅನ್ನೋದು ದೈವಿಕತೆಗೆ ಒಂದು ಬುನಾದಿ ಹಾಕೊಡುತ್ತೆ. ಅಲ್ಲೊಂದು ಶಕ್ತಿ ಅನ್ನೋದು ಕೂಡ್ಕೊಳ್ತಾ ಹೋಗುತ್ತೆ, ಅದೊಂದು ಲಿಂಕ್ ಆಗುತ್ತೆ. ಯಾವಾಗ ನಮ್ಮ ಮನಸ್ಸಿನಲ್ಲಿ ನಂಬಿಕೆಗಳಿರ ಕೇವಲ ಅದು ತಾತ್ಕಾಲಿಕ ಅಂತ ಆಗತ್ತೆ ನಮಗೆ. ಅದೇ ರೀತಿಯಲ್ಲಿ ಒಳ್ಳೆಯ ಸಂಕಲ್ಪಗಳನ್ನ ಮಾಡ್ಕೋಬೇಕು. ಒಳ್ಳೆಯ ಫಲವನ್ನ ಪಡಿಬೇಕು ಅಂತ ಹೇಳಿದ್ರೆ ಅಷ್ಟೇ ಪರಿಶುದ್ಧವಾದಂತಹ ಮನಸ್ಸನ್ನಿಟ್ಟು ಸಂಕಲ್ಪಿಸಿದಾಗ ಆ ಮನೋಬಲ ಅನ್ನೋದು ಸಂಕಲ್ಪ ಶಕ್ತಿಗೆ ಕೂಡಿಕೊಂಡು ಆ ಕೆಲಸಗಳು ನಮ್ಗೆ ಮುಂದುವರಿತಾ ಹೋಗುತ್ತೆ. ನಾವು ಏನನ್ನೇ ಪಡಿಬೇಕು ಅಂತ ಹೇಳಿದ್ರು ನಮ್ಮ ಹತ್ರ ಏನಿದೆಯೋ ಅದನ್ನ ಭಗವಂತನ ಕಡೆಗೆ ಕೊಟ್ಕೊಳ್ಳುವಂತಹ ಪ್ರಯತ್ನ ಮಾಡಬೇಕು. ಅದು ಏನಿದು ಪರಿಶುದ್ಧವಾಗಿರೋದು, ನಮ್ಮ ಹತ್ರ ಇರೋದೇನು, ಅದು ಒಂದು ಮನಸ್ಸು. ಆ ಮನಸ್ಸು ಅನ್ನೋದು ಒಂದು ಪರಿಪೂರ್ಣವಾದಂತಹ ಒಂದು ಪುಷ್ಪವಿದ್ದಂತೆ, ಅರಳಿದಂತಹ ಹೂವು ಭಗವಂತ ಸ್ವೀಕಾರ ಮಾಡ್ತಾನಂತೆ ಅನ್ನೋ ರೀತಿಯಲ್ಲಿ. ಭಗವಂತ ಹೂ ಕೇಳ್ತಾನ? ಇಲ್ವಲ್ಲ. ಆದ್ರೆ ಅವನು ಏನು ಕೇಳಿಲ್ಲ ಅಂತ ಹೇಳಿದ್ರು ನಿನ್ನ ಮನಸ್ಸನ್ನ ಮಾತ್ರ ಆತ ಕೇಳ್ತಾನೆ. ನಿನ್ನ ಮನಸ್ಸು ಪರಿಶುದ್ಧವಾಗಿದೆಯಾ? ನೀನ್ ಏನೇ ಕೊಟ್ರು ಸಹ ಮನಸ್ಸಿನ ಮುಖಾಂತರ ಕೊಡ್ತಾ ಇದೀಯಾ? ನೀನು ಮನಸ್ಸಿಟ್ಟು ಮಾಡಿದಾಗ ನಾನು ಪರಿಪೂರ್ಣವಾದಂತಹ ಫಲವನ್ನ ನಿನ್ಗೆ ಕೊಡ್ತಾ ಹೋಗ್ತೀನಿ. ಆ ರೀತಿಯಲ್ಲಿ ಭಗವಂತ ಮತ್ತೆ ಭಕ್ತನ ನಡುವಿನ ಸಂಬಂಧವನ್ನು ಬೆಸೆಯೋದು ಸಂಕಲ್ಪ ಬಲ ಅಂತ ಇಲ್ಲಿ ಹೇಳ್ತೀವಿ. ಸಂಕಲ್ಪಿಸಿದಾಗ ಭಕ್ತನ ಯೋಗ ಅನ್ನೋದು ಭಗವಂತನ ತತ್ವಕ್ಕೆ ಹತ್ತಿರವಾಗ್ತಾ ಹೋಗುತ್ತೆ, ಭಗವಂತನ ಕೃಪೆ ಅನ್ನೋದು ಭಕ್ತನಿಗೆ ಕೂಡ್ತಾ ಹೋಗುತ್ತೆ. ಹೀಗೆ ಭಗವಂತ ಮತ್ತೆ ಭಕ್ತನ ಒಂದು ನಡುವಿನ ಸಂಬಂಧ ಕೇವಲ ಕೊಟ್ಕೊಳ್ಳೋದ್ರಲ್ಲೇ ಪಡ್ಕೊಳ್ಳೋದ್ರಲ್ಲೇ ಇರತ್ತಾ? ಇಲ್ಲ. ಭಗವಂತ ಉದ್ಧರಿಸ್ಬೇಕು ಅಂತ ಹಿಡ್ಕೊಂಡಾಗ ಆತ ಪರಿಪೂರ್ಣವಾಗಿ ಕೊಡೋದ್ರಲ್ಲಿ ಮತ್ತೆ ಪಡೆಯೋದ್ರಲ್ಲಿ, ಶಕ್ತಿಯನ್ನು ವೃದ್ಧಿಸಿ ಕೊಡೋದ್ರಲ್ಲಿ, ಜ್ಞಾನವನ್ನ ಹೆಚ್ಚಿಸಿ ಕೊಡೋದ್ರಲ್ಲಿ ಇಲ್ಲ, ನೀನು ಪಡೀತಾನೆ ಕುತ್ಕೋಬಾರ್ದು, ನೀನು ಕೊಡುವಂತಹ ಶಕ್ತಿಯನ್ನ ನಾನು ನಿನ್ಗೆ ಕೂಡಿಸ್ತೀನಿ. ಅದನ್ನ ಜ್ಞಾನದಲ್ಲಿ ಕೊಡ್ತೀಯೋ, ದಾನದಲ್ಲಿ ಕೊಡ್ತೀಯೋ, ಧರ್ಮದಲ್ಲಿ ಕೊಡ್ತೀಯೋ, ಆಚರಣೆಯಲ್ಲಿ ಕೊಡ್ತೀಯೋ, ಮತ್ತೊಂದು ಶಕ್ತಿಯ ಕೇಂದ್ರೀಕೃತವಾಗಿ ಜಗತ್ತಿಗೆ ಹೆಚ್ಚಿನ ಶಕ್ತಿಯನ್ನ ತುಂಬಿ ಕೊಡುವಂತಹ ಆತ್ಮವೇ ನೀನಾಗಿ ಬೆಳಗ್ಬೇಕು ಅಂತ ಹೇಳಿ ಭಗವಂತನ ತತ್ವ ಅನ್ನೋದು ನರಾತ್ಮನನ್ನು, ನರಜನ್ಮವನ್ನು ಉದ್ಧರಿಸುವಂತಹ ಶಕ್ತಿಗೆ ಎತ್ತುಕೊಟ್ಟು ಆ ಶಕ್ತಿಯನ್ನ ವೃದ್ಧಿಸ್ಕೊಡ್ತಾ ಇರುತ್ತೆ. ಹೀಗೆ ಭಗವಂತ ಮತ್ತು ಭಕ್ತನ ನಡುವಿನ ಸಂಬಂಧ ಒಂದು ಜ್ಞಾನದ ಕೂಡಿಕೆಯಲ್ಲಿ ಅರ್ಥಮಯವಾಗಿ ಇದ್ದಾಗ ಮಾತ್ರನೇ ಅದಕ್ಕೊಂದು ಬೆಳವಣಿಗೆ ಮತ್ತೆ ಅದೊಂದು ಬೆಳಕು ಅನ್ನೋದು ಮೂಡ್ತಾ ಹೋಗುತ್ತೆ. ಯಾವಾಗ್ಲೂನು ನಮಗೆ ಮಾತ್ರ ಸಿಗ್ಬೇಕು ಅನ್ನೋದು ಏನ್ ಹೇಳುತ್ತೆ, ಸ್ವಾರ್ಥ ಅಂತ ಹೇಳ್ತೀವಿ. ನಮ್ಮವ್ರಿಗೆ ಸಿಗ್ಬೇಕು ಅಂತ ಹೇಳೋದು ಹೌದು, ಅವ್ರಿಗೆ ಅನುಕೂಲವಾಗಿ ಬದುಕೋದಕ್ಕೆ ಅಂತ ಹೇಳ್ತೀವಿ. ಜಗತ್ತಿನ ಎಲ್ಲರಿಗೂ ಸಹ ಭಗವಂತನ ಕೃಪೆ ಸಿಗ್ಬೇಕು ಅನ್ನುವಂತಹ ತತ್ವ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಇಲ್ಲಿ ಹೇಳ್ತಾ ಹೋಗ್ತಾರೆ. ಆ ಲೋಕ ಸಮಸ್ತ ಸುಖಿನೋ ಭವಂತು ಅನ್ನುವ ತತ್ವದಲ್ಲಿ ಇಡೀ ಜಗತ್ತಿನ ಸಮಸ್ತ ಜೀವರಾಶಿನೂ ಸಹ ಪೋಷಿಸಲ್ಪಡಲಿ, ಅವರಿಗೆ ಪರಿಪೂರ್ಣವಾದಂತಹ ಅನುಗ್ರಹ ಪ್ರಾಪ್ತಿಯಾಗಲಿ, ಎಲ್ಲರಿಗೂ ಅವರದೇ ಆದಂತಹ ಸಂಕಲ್ಪಗಳಿರುತ್ತೆ, ಅವರದೇ ಆದಂತಹ ವ್ಯವಸ್ಥೆಯಲ್ಲಿ ಬೇಡಿಕೆ ಅನ್ನೋದು ಇರುತ್ತೆ. ಆ ರೀತಿಯಾದಂತಹ ಭಗವಂತನ ಶಕ್ತಿಯಲ್ಲಿ ಎಲ್ಲರಿಗೂ ಸಮಾನವಾದಂತಹ ಧರ್ಮ, ಸಮಧರ್ಮ ಅಂತ ಹೇಳಿದಾಗ ಸಮಾನವಾದಂತಹ ಹಂಚಿಕೆಯಲ್ಲಿ ಹೋಗೋದು, ಎಲ್ಲರಿಗೂ ಏನೆಲ್ಲ ಬೇಕು ಅವಶ್ಯಕತೆಗಳು ಅದು ಪರಿಪೂರ್ಣವಾಗಿ ಅನುಗ್ರಹದಲ್ಲಿ ಕೂಡ್ತಾ ಹೋಗೋದು ಅನ್ನೋದು ಋಣಕ್ಕೆ ಬರಲ್ಲ ಅಂತ ಇಲ್ಲಿ ಹೇಳ್ತೀವಿ. ಭಗವಂತನ ಅನುಗ್ರಹದಲ್ಲಿ ಕೂಡಿದ್ದು, ಭಗವಂತನ ಒಂದು ಬಲದಲ್ಲಿ ನಿಮಗೆ ಕೂಡಿರೋದು ಅದು ಋಣಕ್ಕೆ ಬರಲ್ಲ, ಅದು ಯಾವತ್ತೂ ಸಹ ಧರ್ಮ ಫಲ ಆಗಿರುತ್ತೆ. ಧರ್ಮ ಫಲ ಯಾವತ್ತೂ ಸಹ ದ್ವೇಷಕ್ಕೆ ಹೋಗಲ್ಲ, ಅಸೂಯೆಗೆ ಹೋಗಲ್ಲ. ಆ ಭಗವಂತ ಕೊಟ್ಟಿರುವಂತಹ ನಿಮಗೆ ಅನುಕೂಲವನ್ನ ಭಗವಂತನೇ ಕಾಯ್ಕೊಂತಾ ಹೋಗ್ತಾನೆ ಅನ್ನೋದೇ ಇಲ್ಲಿ ಧರ್ಮ ಫಲ ಅಂತ ಇಲ್ಲಿ ಹೇಳ್ತೀವಿ. ಮತ್ತೆ ನಾಗಶ್ರೀ ಅವರು ಓಂ ಶ್ರೀ ಗುರು ರಘುನಾಥಾಯ ನಮಃ, ಒಳ್ಳೇದಾಗ್ಲಿ ನಿಮ್ಗೆ. ಮತ್ತೆ ಸತ್ಯ ಎಂದರೆ ಏನು ಅಂತ ಕೇಳ್ತಾ ಇದ್ದಾರೆ. ಸತ್ಯ ಅಂತ ಹೇಳಿದ್ರೆ ಕಣ್ಣಿನಲ್ಲಿ ನೋಡಿದ್ದು ಅನುಭವಿಸಿದ್ದು ಅನ್ನೋದಕ್ಕಿಂತ ಪರಿಪೂರ್ಣವಾಗಿ ಭಗವಂತನ ಶಕ್ತಿಯಲ್ಲಿ ನರಾತ್ಮ ನರಜನ್ಮ ಅನ್ನೋದು ಏನು ಗ್ರಹಿಕೆ ಮಾಡೋದಕ್ಕೆ ಸತ್ಯದ ಕಡೆ ಹೊರಡ್ತಾನೆ, ಅಲ್ಲಿ ಧರ್ಮವೇ ಮೂಲ ಸತ್ಯ ಅಂತ ಹೇಳುತ್ತೆ. ಧರ್ಮ ಅಂತ ಹೇಳಿದಾಗ ಆಚರಣೆಗೆ ಅನುಕೂಲವಾಗಿರೋದು ಮತ್ತೆ ಭಗವಂತನಿಗೆ ಹತ್ತಿರ ಮಾಡುವಂತಹದ್ದನ್ನ ನಾವು ಸತ್ಯ ಅಂತ ಇಲ್ಲಿ ಹೇಳ್ತಾ ಹೋಗ್ತೀವಿ. ಏನು ಭಗವಂತನ ಕೃಪೆಯಲ್ಲಿ ನಾವು ಮುಂದಕ್ಕೆ ನಡೀತಾ ಹೋಗ್ತೀವಿ, ಆ ಶಕ್ತಿಯನ್ನ ಗ್ರಹಿಕೆ ಮಾಡಿ ಭಗವಂತ ಹೌದು ನಿನ್ನನ್ನೇ ನಂಬಿದ್ದೀನಿ, ಹೌದು ಯಾವ್ದನ್ನ ಸತ್ಯ ಅಂತ ಹೇಳ್ತಾರೆ, ಆತನಿಂದ ಏನೋ ಒಂದು ಅನುಕೂಲ ಪಡೆದಾಗ ಭಗವಂತ ಅಂದ್ರೆ ಸತ್ಯ ಅಂತ ಹೇಳ್ತಾರೆ. ಆದ್ರೆ ಆ ಅನುಕೂಲವನ್ನು ಪಡೆಯೋದಕ್ಕೂ ಸಹ ನಾವು ಅಷ್ಟೇ ಯೋಗ್ಯವಾದಂತಹ ಮನಸ್ಥಿತಿಯನ್ನ ಇಟ್ಕೊಂಡಿರ್ಬೇಕು, ಮತ್ತೆ ಅಷ್ಟೇ ಯೋಗ್ಯವಾದಂತಹ ನಂಬಿಕೆಯನ್ನ ಬೆಳೆಸ್ಕೊಂಡಿರ್ಬೇಕು. ಆವಾಗ ನಮಗೆ ಅದು ಸತ್ಯದ ಅರಿವು ಬರುತ್ತೆ. ಆದ್ರೆ ನಿಜವಾಗ್ಲೂ ಸಹ ಸತ್ಯ ಸತ್ಯನೇ ಆಗಿರುತ್ತೆ. ಅದರ ಅರಿವು ಮೂಡಿಸ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ನಂಬಿಕೆ, ನಮ್ಮ ಒಂದು ಸಂಕಲ್ಪಗಳು, ನಮ್ಮ ಒಂದು ಆಚರಣೆಗಳು, ಮತ್ತೆ ನಾವು ನಡ್ಕೊಳ್ಳುವಂತಹ ಮಾರ್ಗ ಅನ್ನೋದು ಆ ಸತ್ಯವನ್ನ ನಮಗೆ ಬೆಳಗಿಸಿಕೊಡುತ್ತೆ. ಕೆಲವು ಕಡೆ ಸತ್ಯ ಕೆಲವ್ರ ಪಾಲಿಗೆ ಸಿಹಿಯಾಗಿರುತ್ತೆ, ಕೆಲವ್ರ ಪಾಲಿಗೆ ಕಹಿಯಾಗಿರುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಹೌದು, ಆ ಸತ್ಯ ಅನ್ನೋದು ನಾ ಮಾಡಿರುವಂತಹ ಒಂದು ಏನು ಹೇಳ್ತಾರೆ, ಪಾಪ ಫಲ ಪ್ರಾರಬ್ಧ ಫಲಕ್ಕೆ ಹೋಗದೇ ಇದ್ರೆ ಅದು ನಮಗೆ ಸತ್ಯ ಅನ್ನೋದು ಕಹಿ ಆಗಿರಲ್ಲ. ನಾವು ಮಾಡ್ಕೊಂಡಿರುವಂತಹ ಪುಣ್ಯ ಫಲ ಮತ್ತೆ ಧರ್ಮಾಚರಣೆಯಲ್ಲಿ ಹೋಗಿದ್ದಾಗ ನಮಗೆ ಸತ್ಯ ಅನ್ನೋದು ಯಾವಾಗ್ಲೂ ಸಹ ಫಲವನ್ನು ತುಂಬಿಸುವಂತಹ ಶಕ್ತಿಯಾಗಿರುತ್ತೆ ಅನ್ನೋದು ಇದರ ಅರ್ಥ. ಹೀಗೆ ಭಕ್ತಿ ಮತ್ತೆ ಭಗವಂತನ ತತ್ವದಲ್ಲಿ ಸಾಕ್ತಾ ಹೋದಾಗ ನಮ್ಗೆ ಶಿವಭಕ್ತರು, ವಿಷ್ಣು ಭಕ್ತರು ಅನ್ನೋದು ಇದರ ಕಡೆಗೆ ನಾವು ನಡೀತಾ ಹೋಗೋಣ. ಹೌದು, ಶಿವನ ಮುಂದೆ ನಂದಿ ಕೂತಂಗೆ ಇರ್ತಾರಂತೆ, ನಂದಿ ವಿಗ್ರಹ ಅಲ್ಲಿ ಇಟ್ಟಿರ್ತಾರೆ. ಹೌದು, ಉತ್ತಮವಾದಂತಹ ಭಕ್ತಿಯ ಚೈತನ್ಯ ಆತನದು. ಕೇವಲ ನಾನು ಭಗವಂತನನ್ನ, ಶಿವನನ್ನ ಬಿಟ್ಟು ಹೇಳ್ತಾನಂತೆ ನಂದಿ, ಶಿವನನ್ನು ಬಿಟ್ಟು ನಾನು ಯಾರನ್ನೂ ದೃಷ್ಟಿಸೋದಿಲ್ಲ, ಶಿವನೇ ನನಗೆ ಪರಿಪೂರ್ಣವಾದಂತ ಬಿಟ್ಟು ನಾನು ಯಾರನ್ನೂ ದೃಷ್ಟಿಸಲಾರೆ ಅನ್ನೋ ರೀತಿಯಲ್ಲಿ ಆತನ ಮುಂದೆನೆ ಒಂದು ಸ್ಥಾನವನ್ನ ಪಡ್ಕೊಂಡಿದ್ದಾನಂತೆ ನಂದಿ. ಹಾಗೆಯೇ ನಾನಾ ಶಕ್ತಿಯಲ್ಲಿ ನಾನಾ ಪೂರ್ಣವಾದಂತಹ ಗ್ರಹಿಕೆಯಲ್ಲಿ ಭಕ್ತರು ಅಂತ ಹೇಳಿದ್ರೆ ಭಗವಂತನನ್ನ ಕಾಯ್ಕೊಳ್ಳೋರು ಅಂತಲ್ಲ, ಭಕ್ತರು ಅಂತ ಹೇಳಿದ್ರೆ ಭಗವಂತನಿಂದ ಕೃಪೆಗೆ ಪಾತ್ರರಾಗಿ ಆತನಿಂದ ಒಂದು ಕಾಯಲ್ಪಡುವವರು, ಅಂದ್ರೆ ಅವರ ಸಂರಕ್ಷಣಾ ವಲಯ, ಭಗವಂತನ ಸಂರಕ್ಷಣಾ ವಲಯದಲ್ಲಿ ಇರುವಂತಹವರನ್ನ ಭಕ್ತರು ಅಂತ ಇಲ್ಲಿ ಹೇಳ್ತೀವಿ. ಹೀಗೆ ನಂದಿ ಪರಿಪೂರ್ಣವಾದಂತಹ ಶಿವನ ಅನುಗ್ರಹಕ್ಕೆ ಪ್ರಾಪ್ತಿಯನ್ನು ಪಡ್ಕೊಂಡಿರೋರು. ಮತ್ತೆ ಪ್ರತಿಯೊಂದನ್ನೂ ಸಹ ನಾವು ಇಲ್ಲಿ ನೋಡ್ತಾ ಹೋದಾಗ ಭಕ್ತಿ ಮತ್ತೆ ಭಗವಂತ ಅಂತ ಹೇಳಿದಾಗ ಸಾತ್ವಿಕ ಗುಣಗಳಿಂದ ಸಾತ್ವಿಕ ಶಕ್ತಿಯಲ್ಲಿ ಪೋಷಿಸಲ್ಪಡುವಂತಹ ಒಂದು ಆತ್ಮಗಳು ಭಕ್ತರು ಅಂತ ಹೇಳಿದ್ರೆ, ಆ ಸಾತ್ವಿಕ ಶಕ್ತಿ ಅನ್ನೋದು ಏನಿದೆ ಅದು ಭಗವಂತನ ಶಕ್ತಿಯಾಗಿದೆ. ಆ ಭಗವಂತನ ಶಕ್ತಿ ಅನ್ನೋದು ಸಾತ್ವಿಕತೆಯಲ್ಲಿ ನಮ್ಮನ್ನ ನಡೆಸ್ತಾ ಇದೆ. ಹೌದು, ಕೆಲವರಿಗೆ ಕೆಲವು ಗುಣಗಳು ಕೋಪದ ಗುಣಗಳಿರುತ್ತೆ, ಅವ್ರನ್ನು ಭಗವಂತ ಕಾಯ್ತಾ ಇದ್ದಾನಲ್ಲ, ಹೌದು ಅವರನ್ನ ಕಾಯ್ತಾ ಇದ್ದಾನೆ. ಆದ್ರೆ ಭಕ್ತರು ಭಗವಂತನ ಕೆಲಸಗಳನ್ನು ಮಾಡೋದಕ್ಕೆ ಪ್ರೇರೇಪಿಸಲ್ಪಡ್ತಾರೆ ಆ ಶಕ್ತಿಯಿಂದ. ಆ ಶಕ್ತಿಯಿಂದ ಪ್ರೇರೇಪಿಸಲ್ಪಟ್ಟು ಮತ್ತಷ್ಟು ವೃದ್ಧಿಸಿ ಕೊಡ್ತಾರೆ ಆ ಶಕ್ತಿಯಲ್ಲಿ ಭಕ್ತರ ಈ ಒಂದು ಯೋಗದ ಒಂದು ಯೋಗ್ಯತೆಯನ್ನ ಮತ್ತೆ ಯೋಗವನ್ನ. ಆ ರೀತಿ ಮತ್ತಷ್ಟು ಭಕ್ತರ ಒಂದು ಕೂಡಿಕೆಗೆ ಆ ಆತ್ಮಗಳು ಸಹಕರಿಸ್ತಾ ಹೋಗ್ತಾರೆ ಅನ್ನೋದೇ ಈ ಭಕ್ತಿ ಮಾರ್ಗದ ಒಂದು ಸಂದೇಶ. ಎಲ್ಲರಿಗೂ ಶುಭವಾಗ್ಲಿ. ಪರಿಪೂರ್ಣವಾದಂತಹ ನಿಮ್ಮ ದೈವಿಕ ಆರಾಧನೆ ಅನ್ನೋದು ಯಾವ ದೇವತೆಗಳಲ್ಲಿ ಇರಿಸಿದ್ದೀರಾ ಆ ದೇವತೆಗಳ ಪರಿಪೂರ್ಣವಾದಂತಹ ಅನುಗ್ರಹ ಫಲಗಳು ನಿಮ್ಗೆ ಪ್ರಾಪ್ತಿಯಾಗಲಿ. ಸತ್ಯೋಹಂ, ಶುಭೋಹಂ, ಅಮೃತೋಹಂ.